ನಾರಾಯಣ ಗೌಡ ತಂಗಿ ಮಗನಿಗೆ ಮಾಡಿದ್ದ ಸೋಮಾರ. ನಾರಾಯಣ ಗೌಡ ತಂಗಿ ಮಗನಿಗೆ ಮಾಡ್ಯಾನ ಸುಮಾರ. 13 ದಿನಕ್ಕ ಹಸಗೂಸು ಕಂದ ನಾಡವಿಗೆ ಬಿಟ್ಟಾರ, ಅಡವಿಗೆ ಬಿಟ್ಟಾರ. ಸೂರಮ ದೇವಿ ದುಃಖ ಮಾಡಿ ತೆಗೆದಾಳ ಕಣ್ಣೀರ. ನನ್ನ ಮಗನಿಗೆ ಹಿಂಗ್ಯಾಕ ಹಣೆ ಬರ ಬರದೋ ದೇವರ. ಸೂರಮ ದೇವಿಯ ಹೊಟ್ಟೆಲೆ ಹುಟ್ಟಿ ಬಂದೋ ಬೀರ ದೇವ್ರ. ನಾರಾಯಣಗೌಡಗ ಸುದ್ದಿಯ ತಿಳಿತು ಆಯನ ಬೇಜಾರ. ಸೂರಮ ದೇವಿಯ ಕಂದ ಹುಟ್ಟಿ ಬಂದೋ ಬೀರ ದೇವ್ರ. ನಾರಾಯಣಗೌಡಗ ಸುದ್ದಿಯ ತಿಳಿತು ಆಗ್ಯಾನ ಬೇಜಾರ. ಹೆಂಗರ ಮಾಡಿ ತಂಗಿ ಮಗನಿಗೆ ಮಾಡ್ಬೇಕು ಸಂಹಾರ. ಹೆಂಗರ ಮಾಡಿ ತಂಗಿ ಮಗನಿಗೆ ಮಾಡ್ಬೇಕು ಸಂಹಾರ. ಜ್ಯೋತಿಷಗಾರನ ವೇಷ ಹಾಕಿ ಬಂದನು ಅವಸರ, ಬಂದನು ಅವಸರ. ಸೂರಮ ದೇವಿ ದುಃಖ ಮಾಡಿ ತೆಗೆದಾಳ ಕಣ್ಣೀರ. ನನ್ನ ಮಗನಿಗೆ ಹಿಂಗ್ಯಾಕ ಹಣಿ ಬರ ಬರದ್ಯೋ ದೇವರ. ನಾರಾಯಣಗೌಡ ಭವಿಷ್ಯ ಹೇಳುತ್ತ ಬಂದು ಮನೆಯ ಎದುರ. ಸೂರಮ ದೇವಿ ನೋಡಿ ಕರೆದಳ ಬಾರೋ ಜ್ಯೋತಿಷಗಾರ. ನಾರಾಯಣಗೌಡ ಭವಿಷ್ಯ ಹೇಳುತ್ತ ಬಂದು ಮನೆಯ ಎದುರ. ಸೂರಮ ದೇವಿ ನೋಡಿ ಕರೆದಳ ಬಾರೋ ಜ್ಯೋತಿಷಗಾರ. ನನ್ನ ಮಗನ ಭವಿಷ್ಯ ನೀನು ಹೇಳಪ್ಪ ಅವಸರ. ನನ್ನ ಮಗನ ಭವಿಷ್ಯ ನೀನು ಹೇಳಪ್ಪ ಅವಸರ. ತಂಗಿಗೆ ಸುಳ್ಳ ಹೇಳಬೇಕೆಂದು ಮಾಡ್ಯಾನ ವಿಚಾರ, ಮಾಡ್ಯಾನ ವಿಚಾರ. ಸೂರಮ ದೇವಿ ದುಃಖ ಮಾಡಿ ತೆಗೆದಾಳ ಕಣ್ಣೀರ. ನನ್ನ ಮಗನಿಗೆ ಹಿಂಗ ಕಹಣಿ ಬರ ಬರದ್ಯೋ ದೇವರ. ನಿನ್ನ ಕಂದ ಹುಟ್ಟಿದು ಐತಿ ಕೆಟ್ಟ ನಕ್ಷತ್ರ. ಸ್ವಾದರ ಮಾವಾಗ ಕಂಟಕ ಐತಿ ಮನಿಯಾಗ ಇದ್ದಾರ. ನಿನ್ನ ಕಂದ ಹುಟ್ಟಿದು ಐತಿ ಕೆಟ್ಟ ನಕ್ಷತ್ರ. ಸ್ವಾದರ ಮಾವಾಗ ಕಂಟಕ ಐತಿ ಮನಿಯಾಗ ಇದ್ದಾರ. ನಿನ್ನ ಕಂದನ ಬಿಡಬೇಕು ತಾಯಿ ಯಾರ ಕೊಯ್ದ ದೂರ. ನಿನ್ನ ಕಂದನ ಬಿಡಬೇಕು ತಾಯಿ ಯಾರನ್ ಕೊಯ್ದ ದೂರ. ಇಷ್ಟು ಹೇಳಿದಾಗ ಸೂರಮ್ಮ ದೇವಿಯು ಹಾರ್ಯಾವ ಕಣ್ಣೀರ, ಹಾರ್ಯಾವ ಕಣ್ಣೀರ. ಸೂರಮ್ಮ ದೇವಿ ದುಃಖ ಮಾಡಿ ತಗದಾಳ ಕಣ್ಣೀರ. ನನ್ನ ಮಗನಿಗೆ ಹಿಂಗ್ಯಾಕ ಹಣಿ ಬರ ಬರದ್ಯೋ ದೇವರ. ಸೂರಮ್ಮ ದೇವಿ ಶಿವನಿಗೆ ಬೈತಾಳ ದುಃಖ ಆಗಿ ಜೋರ. ಜಗ ಬೆಳಗುವ ಮಗ ಹುಟ್ಟಿ ಬರ್ತಾನೆಂದು ಹೇಳಿದ ನನ್ನ ಎದುರ. ಸೂರಮ್ಮ ದೇವಿ ಶಿವನಿಗೆ ಬೈತಾಳ ದುಃಖ ಆಗಿ ಜೋರ. ಜಗ ಬೆಳಗುವ ಮಗ ಹುಟ್ಟಿ ಬರ್ತಾನೆಂದು ಹೇಳಿದ ನನ್ನ ಎದುರ. ಅಂತದ ಹೇಳಿ ಇಂಥ ಮಗನಿಗೆ ಕೊಟ್ಟಿದೆ ಯಾಕಾರ, ಅಂತದು ಹೇಳಿ ಇಂಥ ಮಗನಿಗೆ ಕೊಟ್ಟಿದೆ ಯಾಕಾರ. ನನ್ನ ಮ್ಯಾಲ ಭಗವಂತನೆಂದು ಇಲ್ಲೇನು ಕನಿಕರ, ಇಲ್ಲೇನು ಕನಿಕರ. ಸೂರಮ ದೇವಿ ದುಃಖ ಮಾಡಿ ತೆಗೆದಾಳ ಕಣ್ಣೀರ. ನನ್ನ ಮಗನಿಗೆ ಹಿಂಗ ಕಣಿ ಬರ ಬರದ್ಯೋ ದೇವರ. ನಾರಾಯಣಗೌಡ ಕೊಟ್ಟು ಕಳಶನ ಬಂದರು ದೈತರ. ಅಮೃತದ ಅಡಿಗೆ ಮಾಡಿ ಇಟ್ಟು ತೊಟ್ಟೆಲ ಮಾಡ್ಯಾಳ ತಯ್ಯಾರ. ನಾರಾಯಣಗೌಡ ಕೊಟ್ಟು ಕಳಶನ ಬಂದರು ದೈತರ. ಅಮೃತದ ಅಡಿಗೆ ಮಾಡಿ ಇಟ್ಟು ತೊಟ್ಟಿಲ ಮಾಡ್ಯಾಳ ತಯ್ಯಾರ. ದೈತರ ತಲೆ ಮ್ಯಾಲ ಕಂದನ ತೊಟ್ಟಿಲ ವರ್ಷಾಳ ಕೈಯಾರ. ದೈತರ ತಲೆ ಮ್ಯಾಲ ಕಂದನ ತೊಟ್ಟಿಲ ವರ್ಷಾಳ ಕೈಯಾರ. ಕಂದ ಅರಣದಾಗ ಕಂದಾಗ ಆಸರ ಆಗೋ ಶಂಕರ, ಆಗೋ ಶಂಕರ. ಸೂರಮ ದೇವಿ ದುಃಖ ಮಾಡಿ ತೆಗೆದಾಳ ಕಣ್ಣೀರ. ನನ್ನ ಮಗನಿಗೆ ಹಿಂಗ ಕಣಿ ಬರ ಬರದ್ಯೋ ದೇವರ. ಏ ರುದ್ದರ ಭೂಮಿಗೆ ಬಂದು ಆಲದ ನೆರಳಿಗೆ ತೊಟ್ಟಿಲ ಇಳವ್ಯಾರ. ಹೊಟ್ಟೆಯ ಹಸ್ತು ಬುತ್ತಿಯ ಬಿಚ್ಚಿ ಊಟ ಮಾಡ್ಯಾರ. ರುದ್ದರ ಭೂಮಿಗೆ ಬಂದು ಆಲದ ನೆರಳಿಗೆ ತೊಟ್ಟಿಲ ಇಳವ್ಯಾರ. ಹೊಟ್ಟೆಯ ಹಸ್ತು ಬುತ್ತಿಯ ಬಿಚ್ಚಿ ಊಟ ಮಾಡ್ಯಾರ. ಅನ್ನ ಹಾಕಿದ ದೇವರ ಪ್ರಾಣ ಹೊಡೆಯುವುದು ಹೆಂಗಾರ. ಅನ್ನ ಹಾಕಿದ ದೇವರ ಪ್ರಾಣ ಹೊಡೆಯುವುದು ಹೆಂಗಾರ. ಕಂಚಿನ ಆಲದ ಮರಕ ತೊಟ್ಟಿಲ ಕಟ್ಟಿ ಹೋಗ್ಯಾರ, ಕಟ್ಟಿ ಹೋಗ್ಯಾರ.
ಸೂರಮದೇವಿ ದುಃಖ ಮಾಡಿ ತೆಗೆದಾಳ ಕಣ್ಣೀರ. ನನ್ನ ಮಗನಿಗೆ ಹಿಂಗ್ಯಾಕ ಹಣಿ ಬರ ಬರದೋ ದೇವರ. ಏ ಜಿಗಜೇಣಿ ಊರಿಗೆ ಹುಲಜಂತಿ ಊರ ಬಹಳ ಇಲ್ಲ ದೂರ. ಬಬ್ಬುಲೆ ಬನದಾಗ ಮಾಳಿಂಗರ ಎಂದು ಮುಕ್ತಿಯ ಮಂದಿರ. ಜಿಗಜೇಣಿ ಊರಿಗೆ ಹುಲಜಂತಿ ಊರ ಬಹಳ ಇಲ್ಲ ದೂರ. ಬಬ್ಬುಲೆ ಬನದಾಗ ಮಾಳಿಂಗರ ಎಂದು ಮುಕ್ತಿಯ ಮಂದಿರ. ಜಿಗಜೇಣಿ ಮದಗೊಡನ ಸಾಹಿತ್ಯ ಹುಡುವಿಗೆ ಹೊಳದಂಗ ಚಂದೀರ. ಜಿಗಜೇಣಿ ಮದಗೊಡನ ಸಾಹಿತ್ಯ ಹುಡುವಿಗೆ ಹೊಳದಂಗ ಚಂದೀರ. ನಮ್ಮ ಮ್ಯಾಳಿಗೆ ಅದಾನ ಕೇಳರಿ ಭೀಮಣ್ಣ ಮಾಸ್ತರ, ಭೀಮಣ್ಣ ಮಾಸ್ತರ. ಸೂರಮದೇವಿ ದುಃಖ ಮಾಡಿ ತೆಗೆದಾಳ ಕಣ್ಣೀರ. ನನ್ನ ಮಗನಿಗೆ ಹಿಂಗ ಕಹಣಿ ಬರ ಬರದ್ಯೋ ದೇವರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ. ಕನಸಿನಾಗ ಕರದಂಗ ಕತ್ಯ ನನ್ನ ಗೆಳೆಯಾರ, ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.